ಸಮರ್ಥನೆ ಮಾಡ್ಕೊಂಡಿದ್ದೀರಿ ಅಂತ
ಈಗ ನಾನು ಅಂಥ ವಿಚಾರಗಳಿಗೆಲ್ಲ ಮಾತಾಡಲ್ಲ. ಆಮೇಲೆ ಅವರೇ ಹೇಳ್ಕೊಂಡವ್ರೆ, ನನ್ನ ಫ್ರೆಂಡು ಅವರು, ನಾನುವೇ ನಾನು ನಾನು ಹಿಂದೆ ಮಾತಾ ಹೌದು, ನಾನು ಕುಮಾ ಕುಮಾರಸ್ವಾಮಿಯವರು ಥರನೂ ಮಾತಾಡಲ್ಲ, ನಾನು ಇನ್ನೊಬ್ಬರ ಥರನೂ ಮಾತಾಡಲ್ಲ.
ಸರ್. ನೀವು ಸುಮಾರು ವರ್ಷಗಳ ಜೊತೆಲಿ ಇದ್ರಿ. ಕುಮಾರಸ್ವಾಮಿ ಅವರು ಜಮೀರ್ ಅಹಮದ್ ಅವ್ರನ್ನ ಕುಳ್ಳ ಅಂತ ಹೇಳಿದ್ರ ಸರ್? ಸರ್ ಕುಳ್ಳ ಅಂತ ಕರೆದಿದ್ರ ಸರ್ ಕುಮಾರಸ್ವಾಮಿ ಅವ್ರು ಯಾವತ್ತಾದ್ರೂ ಕ್ಲೋಸ್ ಡೋರ್ ಅಲ್ಲಿ ಸರ್?
ಸರ್ ನಿಮ್ಮನ್ನೇ ಸರ್ ನಿಮ್ಮನ್ನೇನ್ ಕರ್ದಿದ್ರು ಸರ್? ನಿಮ್ಮನ್ ಚಲುವ ಅಂತಿದ್ರ, ಕೆಂಪ ಅಂತಿದ್ರ, ಏನೋ ನಿಮ್ಮನ್ನೇ ಅಂತಿದ್ರು?
ಸರ್ ಜಮೀರ್ ಅಹಮದ್ ಅವ್ರನ್ನ ಕುಳ್ಳ ಅಂತ ಕರೆದಿದ್ರ ಸರ್? ಸರ್ ಸರ್ ಕುಳ್ಳ ಅಂತ ಕರೆದಿದ್ರ ಇಲ್ವಾ ಸರ್?
ಏನು ವಿಚಾರ ಗೊತ್ ಗೊತ್ತಿಲ್ಲಪ್ಪ ನನಗೆ. ಬೇರೆ ಏನಾರು ಇದ್ರೆ ಕೇಳ್ರಪ್ಪ. ಈಗ
ಈಗ ನಿಮ್ಮನ್ನ ಯಾರು ಸಂಪರ್ಕ ಮಾಡಿಲ್ವಾ ಸರ್? ನಿಮ್ಗೊಂದು ಐವತ್ತು ಕೋಟಿ ಕೊಡ್ತೀನಿ ಅಂತ
ಒಳ್ಳೆ ನೋಡಪ್ಪ, ಒಳ್ಳೆ ಕೃಷಿ ಬೆಳೆ ಆಯ್ತಾ ಇದೆ, ಆ ಒಳ್ಳೆ ಮಳೆ ಆಗಿದೆ, ಎಲ್ಲ ಕಟ್ಟೆಗಳಲ್ಲಿ ನೀರು ಹೋಗ್ತಾ ಇದೆ, ಅದ್ರ ಬಗ್ಗೆ ಏನಾರು ಇದ್ರೆ ಕೇಳು. ಅಯ್ಯೋ ಪಾಪ, ಅವ್ನ್ ಬಹಳ ಸತ್ಯ ಹರಿಶ್ಚಂದ್ರ ಬಿಟ್ರಿ ಅವ್ನ ಕಡೆ.
ಸರ್ ದೇವೇಗೌಡರು ಕುಟುಂಬನ ಖರೀದಿ ಮಾಡ್ತೀನಿ ಅಂತ ಹೇಳೋರು ಸರ್.
ಸರ್, ಎಲೆಕ್ಷನ್ ಬಗ್ಗೆ ಸರ್. ಸರ್, ಎಲೆಕ್ಷನ್ ಬಗ್ಗೆ ಸರ್, ಎಲೆಕ್ಷನ್ ಬಗ್ಗೆ.
ಎಲೆಕ್ಷನ್ ಕೇಳು ಮತ್ತೆ ಅವನ ಹಂಗೆ ಕೇಳಿದ್ರೆ ನಾವ್ ಏನ್ ಹೇಳಿ?
ನೀವು ತಿಮ್ಮೇಗೌಡ ಹತ್ರ ಹೋಗಿ ಕೇಳಿದ್ರೆ?
ಎಲೆಕ್ಷನ್ನು ನೋಡಪ್ಪ, ಚನ್ನಪಟ್ಟಣ ನೂರಕ್ಕೆ ನೂರು ಗೆಲ್ತೀವಿ, ಯಾರೇನೇ ಮಾತಾಡ್ಲಿ. ಸೊ ನಮಗೆ ಕನಿಷ್ಠ ಹತ್ತು ಸಾವಿರ ಹಿಂದೆ ಮುಂದೆ ಗೆಲುವಿಗೆ ಅವಕಾಶ ಇದೆ ಅನ್ನೋದು ನಮ್ಮ ಮಾಧ್ಯಮ ಸ್ನೇಹಿತರು, ಸರ್ವೆ ಮಾಡೋರು, ಸಾರ್ವಜನಿಕರ ಅಭಿಪ್ರಾಯ ಇದೆ. ಬಟ್ ಏನಾರ ಆಗಿರಲಿ, ಬಟ್ ಆದರೆ ಜಿದ್ದಾಜಿದ್ದಿ ನಡೆದಿದೆ, ಇಲ್ಲ ಅಂತಲ್ಲ. ಅವರು ನಮ್ಮದು ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ಸು ಜಿದ್ದಾಜಿದ್ದಿ ನಡೆದಿದೆ. ಸೊಂಡೂರು ನಿಮ್ಗೆಲ್ರಿಗೂ ಗೊತ್ತಿದೆ, ರಿಸಲ್ಟ್ ನಮ್ಮ ಪರ ಇದೆ. ಸೊ ಇನ್ನು ಸೊ ನಮ್ಮ ಸಿಗ್ಗಾವಿ ಅದು ಸಹ ಚಾನ್ಸಸ್ ಇದೆ ಅನ್ನೋದನ್ನು ಅಭಿಪ್ರಾಯ. ನಾನು ಅಲ್ಲಿ ಹೋಗಿಲ್ಲ, ಹೆಚ್ಚಿನ ಮಾಹಿತಿ ನನಗೆ ಗೊತ್ತಿಲ್ಲ.